ಒಳ್ಳೆ ಅಕ್ಕ, ಬಿದ್ದದ್ದೆಲ್ಲ ಆರಿಸ್ಕೊಡ್ತಾ ಇದ್ದಾಳೆ. ಒಳ್ಳೆ ಅಕ್ಕ. ಯಾರೋ ಒಬ್ಬ ಕುಳ್ಳನಂತೆ, ಅವ ವಾಹನ ಓಡಿಸ್ಕೊಂಡು ಬಂದನಂತೆ. ಆ ಕುಳ್ಳನಿಗೆ ವಾಹನದ ಮೇಲೆ ಅವ ಕುತ್ಕೊಂಡ್ರೆ ಅವನಿಗೆ ನೆಲ ಸಿಗುದಿಲ್ಲಂತೆ. ಮಾಡಿದ ಸಂಪಾದನೆಯನ್ನೆಲ್ಲ ಉಳಿಸ್ಬೇಕು ಅಂತೇಳಿ ಹೋಗ್ ಬರುವ ದಾರಿ ಖರ್ಚನ್ನು ಉಳಿಸ್ಲಿಕ್ಕಾಗಿ ಯಾರ್ಯಾರ್ದೋ ವಾಹನಕ್ಕೆಲ್ಲ ಕೈ ಅಡ್ಡ ಮಾಡುವುದಲ್ಲ, ನಮ್ಮಂತವರಿಗೂ ಸ್ವಲ್ಪ ದಾನ ಮಾಡಿ ಅಣ್ಣ, ದಾನ ಮಾಡಿ. ತಾಯೇ ಅಮ್ಮ,
ಏ ಏ ಏ ನಾನು ಅಮ್ಮ ಅಲ್ಲ, ಅಣ್ಣ ಅಥವಾ ತಮ್ಮ.
ಕ್ಷಮಿಸಿ ಅಣ್ಣ, ನಂಗೆ ಕಣ್ಣು ಕಾಣಿಸೋದಿಲ್ಲ ಅಣ್ಣ. ಹೌದು ಹೌದು, ಸ್ವರದ ಮೇಲೆ ಗೊತ್ತಾಗುದಣ್ಣ, ಹಾಗಾಗಿ ಹಾಗೆ ಹೇಳಿದ್ದು.
ಹೌದಾ?
ಈ ಕಡೆ ಅಂತ ಶಬ್ದ ಉಂಟಪ್ಪ ಇದು. ಅಣ್ಣ, ಓ ಅಣ್ಣ, ಅಣ್ಣ
ನಾನು ಅಕ್ಕ ಅಥವಾ ತಂಗಿ.
ಕ್ಷಮಿಸು ಅಕ್ಕ, ಕಣ್ಣು ಕಾಣುವುದಿಲ್ಲ ಅಂತ ಹೇಳ್ತಲ್ಲ ಅಕ್ಕ.
ಹಾ
ಒಳ್ಳೆ ಅಕ್ಕ, ಬಿದ್ದದ್ದೆಲ್ಲ ಆರಿಸ್ಕೊಡ್ತಾ ಇದ್ದಾಳೆ. ಒಳ್ಳೆ ಅಕ್ಕ. ನೋಡ್ತೆ, ಬಿದ್ದದ್ದು ಮೂರು, ಆ ಆರಿಸಿ ಹಾಕಿದ್ದು ಬಿದ್ದದ್ ನಾಲ್ಕು, ಆರಿಸಿ ಹಾಕಿದ್ದು ಮೂರೇಯ. ಒಂದು ಎಲ್ಲೋ ಇತ್ತು ಅಕ್ಕ. ಅಕ್ಕ ಹಾ, ನಾಲ್ಕು ಬಿತ್ತು, ನಾಲ್ಕು ಬಿತ್ತು. ಒಳ್ಳೆ ಅಕ್ಕ, ಒಳ್ಳೆ ಅಕ್ಕ. ಅಕ್ಕ ಇಲ್ಲೊಂದು ಕಾಗದದಿತ್ತಲ್ಲ, ಎಲ್ಲೋಯ್ತಕ್ಕ?
ಓ, ಅದು ಕಾಗೆ ಕಚ್ಕೊಂಡು ಹೋಯ್ತಾ?
ಹೌದಾ?
ಗಾಳಿ ಗಾಳಿಗೆ ಹಾರಿ ಹೋಯ್ತು,
ಕಾಗೆ ಕಡ್ಲೆ ತಿನ್ನು, ಕಾಗೆ ಕಡ್ಲೆ ತಿನ್ನು, ಕಡ್ಲೆ ತಿನ್ನು, ಕಾಗೆ ಕಡ್ಲೆ. ನನ್ ಲೆಕ್ಕದಲ್ಲಿ ತಿನ್ನು, ಅಕ್ಕನ ಲೆಕ್ಕದಲ್ಲಿ ಅಲ್ಲ ಕಾಗೆ.
ಗಾಳಿಗೆ ಹಾರಿ ಹೋಯ್ತಾ?
ಅದೇ ಅಕ್ಕ. ಅಕ್ಕ ಅಣ್ಣ, ಏನಾರು ದಾನ ಮಾಡಿ ಅಣ್ಣ, ಏನಾರು ಧರ್ಮ ಮಾಡಿ ಅಣ್ಣ.
ಹಾ, ಮಾಡ್ಬೇಕು ಮಾಡ್ಬೇಕು.
ನೋಡಿ ಅಣ್ಣ, ಮಾಡಿದ ಸಂಪಾದನೆಯನ್ನೆಲ್ಲ ಉಳಿಸ್ಬೇಕು ಅಂತೇಳಿ ಹೋಗ್ ಬರುವ ದಾರಿ ಖರ್ಚನ್ನು ಉಳಿಸ್ಲಿಕ್ಕಾಗಿ ಯಾರ್ಯಾರ್ದೋ ವಾಹನಕ್ಕೆಲ್ಲ ಕೈ ಅಡ್ಡ ಮಾಡುವುದಲ್ಲ, ನಮ್ಮಂತವರಿಗೂ ಸ್ವಲ್ಪ ದಾನ ಮಾಡಿ ಅಣ್ಣ, ದಾನ ಮಾಡಿ.
ಹೌದಾ? ನಾಳೆ ಹಾಗೆ ಮಾಡ್ತೇನೆ ನಾನು.
ಹೌದೌದು.
ಅಕ್ಕ ಏನಾರು ದಾನ ಮಾಡಿ ಅಕ್ಕ.
ಓ, ಎಂತದಕ್ಕ?
ನೋಡಿ ಅಕ್ಕ, ಒಂದೇ ಉದ್ಯೋಗದಲ್ಲಿ ಹೆಚ್ಚಿಗೆ ಸಂಪಾದನೆ ಆಗುದಿಲ್ಲ ಅಂತೇಳಿ ಎರಡೆರಡು ಉದ್ಯೋಗವನ್ನೆಲ್ಲ ಮಾಡಿ ವರ್ಷಕ್ಕೆ ಎರಡ್ ಸಲ ಹೊರದೇಶಕ್ಕೆಲ್ಲ ಹೋಗಿ ಬಂದು ವರ್ಷ ವರ್ಷ ಒಂದೊಂದು ಕಡೆ ಜಾಗ ತಗೊಳ್ಳೋದಲ್ಲ, ನಮ್ಮಂತವರಿಗೂ ಸ್ವಲ್ಪ ದಾನ ಮಾಡಿ ಅಕ್ಕ, ದಾನ ಮಾಡಿ.
ಹಾ ಅಲ್ಲ, ಅದಕ್ಕೆ ಅಲ್ವಾ ದಾನ ಮಾಡು ಬುದ್ಧಿ ಇರೋದ್ರಿಂದಲೇ ಕರೆದು ಕೊಟ್ಟದ್ದು ನಾನು, ಗೊತ್ತುಂಟು ನಿನಗೆ?
ಯಾರದ್ದೋ ದಾನ ಮಾಡೋದಲ್ಲ ಅಕ್ಕ.
ಯಾರದ್ದನ್ನು ಪ್ರಶ್ನೆ ಅಲ್ಲ, ಕೊಟ್ಟದ್ದು ಮುಖ್ಯ. ಮತ್ತೆ
ಅಷ್ಟೇ ಇದೆ, ನಾನೇ ದಾನ ಮಾಡಿದ ಹಾಗೆ.
ಹೌದಣ್ಣ? ಅಣ್ಣ ಸತ್ಯ ಹೇಳ್ತೆ ಅಣ್ಣ, ನಾನು ಹೊಟ್ಟೆ ತುಂಬಿದ ಮೇಲೆ ಮತ್ತು ಊಟವೇ ಮಾಡ್ಲಿಲ್ಲ ಅಣ್ಣ.
ಹಾ, ಹ್ಮ್, ಉಳಿದವರೆಲ್ಲ ಹೊಟ್ಟೆ ತುಂಬಿದ ಮೇಲೆ ಊಟ ಮಾಡ್ತಾ ಇರ್ತಾರಲ್ವಾ?
ಯಾವತ್ತೂ ಹೊಟ್ಟೆ ತುಂಬಿದೆ ಅಂತ ಅದರ ಧ್ವನಿ.
ಹಾ ಹಾ,
ಹೌದಣ್ಣ, ಯಾರಿಗ್ ಬೇಕಣ್ಣ ಈ ಪರಿಸ್ಥಿತಿ?
ಛೇ
ಬಲ್ಲವರೇ ಹೇಳಿಲ್ವಾ, ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ.
ಏನಂತ?
ಛೇ, ನಮ್ಮಲ್ಲಿ ಭಿಕ್ಷುಕರೆಲ್ಲ ಶ್ಲೋಕ ಹೇಳ್ತಾರೆ, ಎಷ್ಟು ಬಹಳ ಪ್ರಸಿದ್ಧಿ ಉಂಟು ಕೆಲವು.
ಹೌದೌದು,
ಯಾಕೆಂದ್ರೆ ಅದಕ್ಕೆಲ್ಲ ಸಲ ಬಹಳ ಓದಿ ಓದಿ ಬುದ್ಧಿ ಮದಡಾಗಿ ಹೋದ್ರೆ ಹೀಗೆ ಆಗ್ತದೆ.
ಹಾ ಹಾ ಹಾ.
ಓ, ಬಾಳ್ ಓದಿದ್ರ ಕಡೆ ಹೀಗೆ ಆಗುದಾ?
ಹಾ, ನಿನ್ನಂತ ಕೆಲವರಿಗೆ.
ಹೌದಣ್ಣ, ಏನಾರು ದಾನ ಮಾಡಿ ಅಣ್ಣ, ಏನಾರು ದಾನ ಮಾಡಿ ಅಣ್ಣ, ಕಣ್ಣು ಕಾಣಿಸುದಿಲ್ಲ ಅಣ್ಣ.
ಅಲ್ಲ, ಹುಟ್ಟು ಕುರುಡನ ಹುಟ್ಟಿನಿಂದಲೇ ಹೀಗ?
ಆ ನಾನು ಹುಟ್ಟುವಾಗ ಹೇಗಿದ್ದೆ ಅಂತ ನಂಗೆ ಗೊತ್ತಿಲ್ಲ, ಯಾಕೆಂದ್ರೆ ನಾ ಹುಟ್ಟುವಾಗ ಸಣ್ಣಿದ್ನ.
ಹಾ ಹಾ.
ಹಾ, ಉಳಿದವರೆಲ್ಲ ದೊಡ್ಡದಿರ್ತಾರ
ಮತ್ತೆ ಹುಟ್ಟುವಾಗ ದೊಡ್ಡ ಇರ್ತಾರ ಎಲ್ಲ?
ಹಾಗಲ್ಲ, ಎಲ್ಲವರು ಹೇಳಿದ ಮೇಲೆ ಗೊತ್ತಾಯ್ತು ನಾ ಕುರುಡ ಅಂತೇಳಿ.
ಮತ್ತೆ
ಅಕ್ಕ
ಸಮಯ ಇಲ್ಲ,
ಯಾರೋ ಕರೆದ್ರ ಅಕ್ಕ ನನ್ನ?
ಯಾರು ಕರೀಲಿಲ್ಲ, ಯಾರು ಬರ್ಲಿಲ್ಲ.
ಕರಿ
ನಿನಗೆ ಕಣ್ಣು ಕಾಣುದಿಲ್ಲ ಅಲ್ಲ, ಯಾರು ಬರ್ಲಿಲ್ಲ,
ಕಾಣೋದಿಲ್ಲ ಅಕ್ಕ, ಶಬ್ದ ಕೇಳದಂಗಾಯ್ತಾ ಅದಕ್ಕೆ ಅಕ್ಕ. ಆವಾಗ ಅಣ್ಣ ಕಣ್ಣು ಹುಟ್ಟುತ್ತಾನೆ ಹೋಯ್ತಣ್ಣ, ಹೋಯ್ತಣ್ಣ,
ಅದಲ್ಲ, ಕಣ್ಣು ಹೋಗ್ಲಿ ಬಿಡು, ಕಾಲು ಹೋಯ್ತಲ್ಲ,
ಕಾಲು ಹೋಯ್ತಣ್ಣ. ಅದು ಆಮೇಲೆ ಹೋದದ್ದು ಕಾಲಣ್ಣ.
ಅದೇ ಹೋಯ್ತ.
ಅದು ಅಂದ್ರೆ ನಾನು ಒಂದಿನ ಹೀಗೆ ಮಾರ್ಗದ ಬದಿಯಲ್ಲಿ ಹೋಗ್ತಾ ಇದ್ದೆ.
ಮಾರ್ಗದ ಬದಿಯಲ್ಲಿ ನಿನಗೆ ಯಾಕೆ ಗೊತ್ತಾಯ್ತು?
ಅವು ಕರ್ಕೊಂಡು ಹೋಗಿ ಬಿಟ್ಟ ಹೇಳ್ದ, ಇದೇ ಬದಿ ಅಣ್ಣ, ಇಲ್ಲೇ ಹೋಗು ಅಂತೇಳಿ.
ಹ್ಮ್,
ಹೋಗ್ತಾ ಇರುವಾಗ ಯಾರೋ ಒಬ್ಬ ಕುಳ್ಳನಂತೆ, ಅವ ವಾಹನ ಓಡಿಸ್ಕೊಂಡು ಬಂದನಂತೆ. ಆ ಕುಳ್ಳನಿಗೆ ವಾಹನದ ಮೇಲೆ ಅವ ಕುತ್ಕೊಂಡ್ರೆ ಅವನಿಗೆ ನೆಲ ಸಿಗುದಿಲ್ಲಂತೆ, ನೆಲದ ಮೇಲೆ ಅವ ನಿಂತ್ಕೊಂಡ್ರೆ ವಾಹನ ಅವನೇ ಸಿಗುದಿಲ್ಲಂತೆ, ಅವನಿಗೆ ಸರಿ ವಾಹನ ಓಡಿಸ್ಲಿಕ್ಕೆ ಬರುವುದಿಲ್ಲಂತೆ.
ಎಲ್ಲ ಅಂತೆ.
ಆ ನಂಗ್ ಕಾಣ್ಲಿಲ್ಲ ಅಣ್ಣ.
ನಿಂಗೆ ಕಾಣಲಿಲ್ಲಂತೆ.
ಹೌದೌದು, ನಂಗ್ ಕಾಣ್ಲಿ ಅದೇ ಕಾಣ್ಲಿಲ್ಲಂತೆ. ಅವ ನನ್ನ ಕಾಲ್ ಮೇಲೆ ಹಾಸಿದ್ದಕ್ಕಾಗಿ ನನ್ನ ಕಾಲೇ ಮುರಿದೋಯ್ತಣ್ಣ, ಕಾಲೇ ಮುರಿದೋಯ್ತು.
ಹಾ, ಲೋ, ಜನ್ಮಾಂತರದ ವೈರಿ ಅದಲ್ಲ.
ಹೌದಣ್ಣ.
ಇದು ನಿಂಗೆ ಯಾವ ಕಾಲು ಕುಂಟು?
ನಂದಿದು ಬಾಬಾ ಬಲಗಾಲ, ಬಲಗಾಲ ಇವತ್ತು ಬಲ್ಗ ಬಲಗಾಲೆ ಅಲ್ಲಲ್ಲ, ಬಲಗಾಲೆ ಅಣ್ಣ.
ಇವತ್ತು ಬರ್ಗಲ್ಲ ಅಲ್ಲ, ಈಗ ಒಂದೇ ಕಾಲ ಎಷ್ಟೊತ್ತು ನಿಲ್ತೀನಿ ನಾನು?
ಹೌದಣ್ಣ, ನಿನಗೆ ಅರ್ಥ ಆಯ್ತಲ್ಲ ಅಣ್ಣ ನನ್ನ ನೋವು.
ತುಂಬಾ ಕಷ್ಟ ಅಲ್ಲ ನಿನಗೆ? ಹೌದು.
ಒಂದೇ ಕಾಲಲ್ಲಿ ಎಷ್ಟೊತ್ತು ಹೀಗೆ ನಿಂತ್ಕೊಳ್ಳೋದು ಅಂತ ಅನಿವಾರ್ಯ ಪರಿಸ್ಥಿತಿ ಬಂದು ನೋವಾಯ್ತು ಅಂತ ಆದ್ರೆ ಈ ಕಾಲ್ ತೆಗೆದು ಹೀಗೆ ಮಾಡೋದು, ಈ ಕಾಲಲ್ಲಿ ಹೀಗೆ ನಿಲ್ಲೋದು.
ಕಾಲು ಮಾಡಿ
ಕೂತ್ಕೊಳ್ಳೋಣ, ಊತು ಊತು ಅಣ್ಣ.
ನಿನ್ನ ಕಾಲು ಕುಂಟಾಗುವುದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ
ಒಬ್ಬ ಕುಳ್ಳನಂತೆ, ಕುಳ್ಳ. ಅಯ್ಯೋ
ಅಯ್ಯೋ ದೇವ್ರೇ,
ಅಯ್ಯೋ,
ನಿನ್ನ ಸರಿದ್ದ ಕಾಲನ್ನು ತೆಗೆದವ ಯಾರು ಅಂತ ಹೇಳಿದ್ರೆ
ಒಬ್ಬ ಕುಳ್ಳ.
ಅನಾಯಾಸೇನ ಮರಣ.
ಅಕ್ಕ, ನೀ ಅಂತ ಅಕ್ಕಿ ಗಿರಣಿಲಿ ಅಕ್ಕಿ ಚೀಲ ಎತ್ತಿದ್ಯಾ?
ಭತ್ತ ಎತ್ತಿದುದು
ಬತ್ತ ಬತ್ತ ಏನಾಕು ಅಕ್ಕಿ ಹಾಕಿ ರಬಕ್ಕಿನ ಮೇಲೆ. ಅಯ್ಯಪ್ಪ, ಒಳ್ಳೆ ಅಕ್ಕ, ಒಳ್ಳೆ ಅಕ್ಕ, ಅಕ್ಕ ಒಳ್ಳೆ ಅಕ್ಕ.
ಆಧರಿಸುದ
ನೀವಂತ ಶ್ಲೋಕ ಕಂಡು ಪಾಠ ಮಾಡ್ತಾ. ಅನಾಯಾಸೇನ ಮರಣಂ ವಿನಾದ್ವಯ.
ಮರಣಂ.
ಇನ್ನು ನನ್ನ ಮೇಲೆ ಎತ್ತರ ನನ್ನ ಆಣೆ ಉಂಟು. ನೀ ಯಾಕೆ ಮೇಲೆ ಎತ್ತದು ಅಂತ ಈಗ ನನಗೆ ಗೊತ್ತಾಯ್ತು.
ಎಂತದಕ್ಕೆ?
ನನಗೆ ಹೊಡೆತ ತಪ್ಪಿಸ್ಕೊಳ್ಳಿಕ್ಕಲ್ಲ ಅಲ್ಲ, ಮತ್ತೆ ಮತ್ತೆ ಇವನಿಗೆ ಬೀಳ್ಲಿ ಅಂತಲೇ ನೀ ಮೇಲೆ ಎತ್ತುದು.
ಆಧರಿಸುವುದಕ್ಕೆ. ಮತ್ತೆ
ಅಯ್ಯಪ್ಪ, ನಿಂಗೆ ಯಾಕೆ ಸಿಟ್ಟು ಬರ್ತಾ ಉಂಟು ಅಂತ ಗೊತ್ತಾಯ್ತು.
ಯಾಕೆ?
ಬಹುಶಃ ನೀನ್ ಯಾವತ್ತು ಬೇಡು ಜಾಗ ಇಟ್ಟು ಈಗ ಇವತ್ತು ನಾವು ಬೇಡನೇ ಇಲ್ವಾ?
ಹೌದು, ಕಾಸಲ್ಲ. ಹಾ ಹಾ, ಕೊಟ್ಕೊಂಡ.
ಹೌದಲ್ಲ, ಏನಾದ್ರು ಕೊಟ್ಕೊಂಡು ಹೊಡಿ, ಧರ್ಮಕ್ಕೆ ಹೊಡೆಯುವುದಲ್ಲ.
ಹಾ
ಏ, ನನಗೆ ಹೆದರಿಕೆ ಅದಲ್ಲ ಪುಣ್ಯಾತ್ಮ, ಏನೂ ಕೊಡದೆ ಇರು ನೀನೇ ಎಷ್ಟು ಹೊಡಿತಾ ಇದ್ದೆ, ಇನ್ನು ಕೊಟ್ಟವರೆಲ್ಲ ಎದ್ದು ಬಂದ್ರೆ ಎಷ್ಟು ಬೀಳ್ಬಹುದು ಮಾರಾಯ.
ಮತ್ತೆಂತದು? ಹಾ ಧರ್ಮ ತೀರ್ಲಿ ಪಾಪ, ಅವ್ರು ಎದುರುಗಡೆ ಹಾದು ಹೋಗುವ ಹೋಗುವಾಗ ಅವ್ರ ಹೆಸರು ಹೇಳ್ಕೊಂಡ್ರೆ ಮತ್ತೆ ಎಂತ ಮಾಡುದು? ಮರ್ಯಾದೆ ಪ್ರಶ್ನೆ, ಏನಾದ್ರು ಕೊಡ್ಬೇಕು ಬೇಡವ?
ಕಡೆಗೆ ಬಂದ್ರಣ್ಣ ನೋಡು.
ಏ ಏ ನಿನ್ನನ್ನು ಸರಿ ಸಿಗದ್ರೆ ಮೂರು ಮನೆ ಮುಚ್ಚಿಗೆ ಮಾಡ್ಬೋದು ಗೊತ್ತಾ?
ಇನ್ನು ಮನೆ ಮುಚ್ಚಿಗೆ ಮಾಡ್ತಾ ಇದ್ದೆ ಬಿಟ್ರೆ ಮನೆ ಪೂರ್ಣ ಮಾಡ್ಲಿಲ್ಲ.
ನನ್ನ ಮನೆ ವಿಷಯ ನಿನಗೆ ಬೇಡ, ಅದಕ್ಕಾಗಿ ಮಹಾರಾಜರ ಹತ್ರ ಹೋಗ್ತಾ ಇದ್ದೆ ನಾನು.
ಮತ್ತೆ
ಈಗ ಜನರನ್ನು ವಂಚಿಸಿ ಸಂಪಾದನೆ ಮಾಡ್ತಾ
ಹೌದು, ಏನೀಗ ನನ್ ಕಣ್ಣು ಸರಿ ಉಂಟು, ಕಾಲು ಸರಿ ಉಂಟು, ಏನೀಗ ಕಾಣ್ತದೆ ನೋಡು. ನಿನ್ನ ಹತ್ರ ಇದ್ರು ಕೊಡು, ಇಲ್ಲದೆ ಇದ್ರೆ ಕೇಳು, ನಾನೇ ಕೊಡ್ತೆ ಮರೆಯ. ಎಂತೆಂತ ಹುಡುಗ್ರ ಮಕ್ಕಳಿಗೆಲ್ಲ ಕೊಟ್ಟು ಕಳಿಸಿದ್ದೆ, ನಿಂಗ್ ಕೊಡದೆ ಇರುದು ದೊಡ್ಡ.
ನೀನಲ್ಲ ಹಾಗಿರೋದು ನಾನು ಹೊಡಿತೇನೆ ಈಗ.
ಇಲ್ಲ ಇಲ್ಲ, ನಾ ಆಗ ಕೊಟ್ಟಿದ್ದೆ, ಇಪ್ಪತ್ತು ಕೊಟ್ಟವ್ರಿಗೆ ನೂರು ಕೊಟ್ಟು ಬಿಟ್ಟಿದ್ದೆ ಹೆಣ್ಮಕ್ಳು ಬಂದಾಗ.
ನೀವು ಕೊಟ್ಟದ ಹುಡುಗರಿಗೆ?
ಹೌದಾ? ಕೊಡ್ತಾ ಈಗ ನಾನು ಇನ್ನೂರು ಕೊಡ್ತೇನೆ ಬಾ.
ಏ
ಕ್ಷಮಿ.
ನೋಡೀಗ.
ಅಲ್ಲಿ ಎಂತದಕ್ಕೆ ಬಲ ಪ್ರಯೋಗ ಎಂತದಕ್ಕೆ?
ಆ ಇಲ್ಲ
ನಿನ್ನಲ್ಲಿ ಕಾಡಿದನೋ, ಹಿಂಸೆ ಮಾಡಿದನೋ, ಪೀಡಿಸಿದನೋ, ಕೊಡ್ಲೇಬೇಕು ಅಂತ ಕಿರಿಕಿರಿ ಮಾಡಿದನೋ?
ಇಲ್ಲ, ಅದೆಲ್ಲ ಇಲ್ಲ.
ಏನೂ ಇಲ್ಲ.
ಹ್ಮ್ ಹಾ ಹಾ
ಬೇಡಿದ್ದಾನೆ, ಕೂಡಿದ್ರೆ ಕೊಡುವುದು, ಅಲ್ಲಿ ನಾವು ನಮ್ಮಷ್ಟಕ್ಕೆ ಹೋಗುವುದು. ನಿನಗೆ ಊರಿನ ಉಸಾಬರಿ ನಿನಗೆ ಎಂತದಕ್ಕೆ?
ಹಾ
ಒಂದು ಹಾಗೆ ಮತ್ತೆ ಈ ರೀತಿಯಾಗಿ ಜನರನ್ನೆಲ್ಲ ಹಿಂಸೆ ಬೇಡುತ್ತಾ ಇದ್ದಾನೆ, ಮತ್ತೊಂದು ಮಗದೊಂದು ಎನ್ನುವ ಹಾಗೆ ನೀನು ಇವನನ್ನು ಆರೋಪ ಮಾಡ್ತಾ ಇದೆಯಲ್ಲ, ಯೋಚನೆ ಮಾಡು.
ಹ್ಮ್ ಹೌದು. ಹಾ
ಸರಿಯಾದ ಆರೋಗ್ಯ ಪೂರ್ಣನಾದ ಈ ವ್ಯಕ್ತಿ, ಯುವಕ, ಆರೋಗ್ಯ ಸಂಪತ್ತು ಉಳ್ಳಂತ ಇವನು ಬೇಡುವುದು ಅಪರಾಧವಾಗುತ್ತದೆ ಅಂತಾದರೆ ನೀ ಮಾಡ್ಲಿಕ್ಕೆ ಹೊರಟದೆಂತದ್ದು?
ಹಾ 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 ಎಂತದ್ದು?
ನೀನೀಗ ಮಹಾರಾಜರ ಹತ್ರ ಬೇಡಲಿಕ್ಕೆ ಹೊರಟದ್ದಲ್ವ?
ಹ್ಮ್ ಹಾ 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 ಹಾ
ಅಲ್ಲಿ ಹೋಗಿ ಅವ್ರಿಗೆ ಕೈ ಮುಗಿದು, ಜೀಯ ಹೇಗೆ ನನಗೊಂದು ಉದ್ಯೋಗ ಕೊಡಬೇಕು, ನೀನಲ್ಲಿ ಹೋಗಿ ಬೇಡುವುದಲ್ವೇನಾ?
ಹಾ
ಎಲ್ಲ ನಿನ್ನ ನಿನ್ನ ಕಾಲು ಬುಡದಲ್ಲಿ ಕುಂಬಳಕಾಯಿ ಎಷ್ಟು ಇಟ್ಕೊಂಡು ನನ್ನೊಂದು ಸಾಸಿವೆ ಕಾಳು ಉಂಟು ಹೇಳ್ತಾ ಇದ್ದೆ ನೀನೀಗ.
ಇಲ್ಲ, ನೀ ಯಾವ್ದನ್ನು ಯಾವ್ದಕ್ಕೋ ತಾಳ ಹಾಕ್ಲಿಕ್ಕೆ ಹೋಗಬೇಡ.
ಅಲ್ಲಿ ಯಾಕೆ ತಾಳ ಮೇಲೆ ಬರುವುದಿಲ್ಲ?
ನೋಡು, ತಾಳ ಮೇಲೆ ಬರುವುದಿಲ್ಲ ಯಾಕೆ ಗೊತ್ತಾ?
ಹಾ, ಹೌದು,
ಮಹಾರಾಜರ ಹತ್ರ ಹೋಗಿ ನಮ್ಮ ಅರ್ಹತೆಗೆ ತಕ್ಕುದಾದಂತ ಉದ್ಯೋಗವನ್ನು ಕೊಡಿ ಅಂತ ಕೇಳುವುದು.
ಹೌದು, ಇಲ್ಲ,
ಅದರಲ್ಲಿ ವಂಚನೆ ಇಲ್ಲವೇ ಇಲ್ಲ. ಮಹಾರಾಜರಿಗೆ ನಾವು ಏನು ಎನ್ನುವುದು ಸ್ಪಷ್ಟವಾಗಿ ಗೊತ್ತಿರ್ತದೆ.
ಸರಿ,
ಮಹಾರಾಜರು ಕೊಟ್ಟಂತ ಉದ್ಯೋಗಕ್ಕೆ ನಿಷ್ಠರಾಗಿ ಪ್ರಾಮಾಣಿಕವಾಗಿ ಬೆವರು ಸುರಿಸಿ ದುಡಿಯುವುದು, ಅದರಲ್ಲಿ ಮೋಸ ಇರುವುದೇ ಇಲ್ವಲ್ಲ.
ಹಾ, ಹಾಗಾದ್ರೆ ಹಾಗಾದ್ರೆ ನಮ್ಮ ಸಂಪಾದನೆ ನಾವು ಮಾಡಿಕೊಳ್ಳುವಾಗ ನಾವು ಬೆವರು ಚೆಲ್ಲಬೇಕು, ಶ್ರಮ ವಹಿಸಬೇಕು, ಹೌದಲ್ಲ?
ನೀವು ಹಾಗಲ್ಲ. ಹಾ ಹಾ ಹೌದು, ಶ್ರಮ ವಹಿಸಬೇಕು. ಹಾ
ಈಗ ಇವ ದುಡಿಯುತ್ತಾ ಇದ್ದಾನಲ್ಲ, ಅಂದ್ರೆ ಸಂಪಾದನೆ ಮಾಡ್ತಾ ಇದ್ದಾನಲ್ಲ, ಇವ ಕಷ್ಟ ಪಡುದಿಲ್ಲ ಅಂತ ನಿನಗೆ ಹೇಳಿದ್ಯಾರು?
ಹ್ಮ್ ಎಂತದ್ದು ಕಷ್ಟ?
ಇಡೀ ದಿನ ತನ್ನ ದೇಹದ ಸಮತೋಲನವನ್ನು ಒಂದೂವರೆ ಕಾಲಲ್ಲಿ ಮಾಡಿಕೊಳ್ಬೇಕು ಅಂತಾದ್ರೆ ಕಷ್ಟ ಉಂಟಾ ಇಲ್ವಾ?
ಹಾ ಹಾ
ಕೆಲವರು ಎರಡು ಕಾಲಲ್ಲಿ ಬರುವವರೇ ಸರಿ ಬರುವುದಿಲ್ಲ, ಹೌದಾ?
ಹೌದೌದು, ಎರಡು ಕಾಲಲ್ಲಿ ಬರುವವ್ರು ನೋಡ್ಬೇಕು, ಈಗ ಬರುದು
ಹಾ,
ಬೇರೆ ಸುದ್ದಿ ಬೇಡ ಬಿಡು. ಹಾ
ನಾವು ಒತ್ತೆ ಹೇಳ್ಬಾರ್ದು
ಮಾತ್ರ ಅಲ್ಲ, ತನ್ನ ಇಡೀ ದಿನ ತನ್ನ ಕಣ್ಣುಗುಡ್ಡೆಯನ್ನು ಮೇಲೆ ಮಾಡಿ ಕುರುಡನ ಹಾಗೆ ಅಭಿನಯಿಸಬೇಕು ಅಂತಾಗಿದ್ರೆ ಎಷ್ಟು ತಲೆನೋವು ಬರುವುದಿಲ್ಲ, ಎಷ್ಟು ಕಣ್ಣು ನೋವು ಬರ್ಲಿಕ್ಕಿಲ್ಲ.
ಹಾ ಹಾ ಹ್ಮ್
ಹಾಗಾದ್ರೆ ಆ ಕಷ್ಟವನ್ನು ಇವನು ಸಹಿಸಿಕೊಳ್ತಾ ಇದ್ದಾನೆ.
ಹ್ಮ್
ಜನರು ಇವನ ಅಂತ ಅಭಿನಯದಿಂದ ಮರುಳಾಗುತ್ತಾರಂತಾದ್ರೆ ಏನಿದ್ರ ಅರ್ಥ?
ಹಾ ಏನು
ಇವನೊಬ್ಬ ಅದ್ಭುತ ಕಲೆಗಾರ, ಇವನೊಬ್ಬ ಅದ್ಭುತ ನಟ, ಇವನೊಳಗೆ ಒಬ್ಬ ಕಲಾವಿದ ಇದ್ದಾನೆ ಎನ್ನುವುದೇ ಸತ್ಯ.
ಒಳ್ಳೆ ಕಲಾವಿದ. ಹೌದಾ?
ಮತ್ತೆ ನೀ ಕಲಾವಿದನಪ್ಪ ನೀನು?
ಅಕ್ಕ.
ಹಾ,
ನಾನಷ್ಟು ಒಳ್ಳೆ ಕಲಾವಿದ ಅಂತ ಆದ್ರೆ ಇದು ಈ ವರ್ಷದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನಂಗೆ ಸಿಗುವಾಗ ಮಾಡ್ತಾರ?
ಅನುಮಾನವೇ ಇಲ್ಲ.
ಈಗಲೇ ಬೇಡಿಕೆ ಇಟ್ಟಾಯ್ತು
ಪ್ರ ಪ್ರಶಸ್ತಿಯನ್ನು ಬೇಡುವವರಿಗೆ ಬೇಕಾದ್ರೂ ಕೊಡ್ಬೋದು, ಆದ್ರೊಂದು ಪ್ರಶಸ್ತಿ ನಮಗೆ ಕೊಡಿ ಅಂತ ಮಾತ್ರ ಯಾರು ಬೇಡ್ಲಿಕ್ಕಂತೂ ಹೊರಡುವ.
ನನಗೆ ಹೋಗೋತಿ ಅವ್ರ ಹತ್ರ ಒಂದು ಮಾತು ಹೇಳೋದ್ರೆ ಸಾಕು.
ಆದ್ರೊಂದು ಹಾಗಿದ್ದು ಈಗ ನಿಜವಾಗಿದ್ರು ದೂರ ಬೇಕಾದದ್ದು ಯಾರನ್ನು ಗೊತ್ತೇ?
ಯಾರನ್ನು?
ಮಹಾರಾಜರನ್ನು.
ಹ್ಮ್ ಏನಂತ?
ಒಬ್ಬ ಯುವಕನಾದವನು ಭಿಕ್ಷಾಟನೆ ಮಾಡುತ್ತಾ ಇದ್ದಾನಂತಾದ್ರೆ ಆಡಳಿತ ನಡೆಸುವವರು ಸರಿಯಾದ ರೀತಿಯಲ್ಲಿ ಉದ್ಯೋಗ ಸೃಷ್ಟಿ ಮಾಡಲಿಲ್ಲ ರಾಜ್ಯದಲ್ಲಿ ಅಂತಾಗುತ್ತದೆ.
ಹಾ ಹ್ಮ್ ಹಾ
ನಿರುದ್ಯೋಗ ಸಮಸ್ಯೆ ಉಂಟು ಅಂತಾದ್ರೆ ಬಯ್ಯಬೇಕಾದದ್ದು ಯಾರನ್ನು?
ಹಾ ಹಾ
ಆಡಳಿತ ನಡೆಸುವವರನ್ನು. ನಿನ್ನ ಮಹಾರಾಜನಿಗೆ ಹೇಳಬೇಕು ಬಿಟ್ರೆ ಈ ಹುಡುಗನದ್ದು ತಪ್ಪಿಲ್ಲ ಏನು.
ಹಾ.